Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮು ಕರ್ಕೊಂಡು ಹಾಗೆ ಅಪ್ಪುಗೂ ಕರ್ಕೊಂಡು ಹೊರಗಡೆ ಬಂದಿದ್ವಿ. ಸ್ವಲ್ಪ shopping ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತು ನಾವು ಎಲ್ಲರೂ ಹೊರಗಡೆ ಬಂದಿದ್ದೀವಿ. ಕೆಲವೊಂದು shopping ಎಲ್ಲ ಮಾಡೋದಿತ್ತು. ಹಾಗಾಗಿ ಮಕ್ಕಳದ್ದು ಸ್ಕೂಲ್ ಬೇರೆ ರಜೆ ಇತ್ತಲ್ವ, ಅವರನ್ನು ಕರ್ಕೊಂಡು ಬಂದಿದ್ವಿ. ಭಾಳ ದಿನ ಆಗಿತ್ತು ಹೊರಗಡೆ ಅವರನ್ನು ಕರ್ಕೊಂಡು ಬಂದು. ದಿನಾಲೂ ಸ್ಕೂಲಿಗೆ ಹೋಗಿ ಬರೋದು ಇದ್ದೇ ಇರುತ್ತೆ. ಹಾಗೆ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡೋದು ಕೂಡ ಇದ್ದೇ ಇರುತ್ತಲ್ವ. ಸ್ವಲ್ಪ ಇವತ್ತು ಅವರಿಗೆ ಇಷ್ಟವಾದದ್ದು ತಿನ್ನಿಸಿದ್ರಾಯಿತು, ಹಾಗೆ ಇಷ್ಟವಾದದ್ದನ್ನು ಕೊಡಿಸಿದ್ರಾಯ್ತು ಅಂಥೇಳಿ ಅವ್ರನ್ನ ಕರ್ಕೊಂಡು ಹೊರಗಡೆ ಬಂದಿದ್ವಿ. ಸೊ ಅವರು ಹೊರಗಡೆ ಏನು ತೊಗೊಳ್ತಾರೋ ಗೊತ್ತಿಲ್ಲ, ಆದರೆ ಅವ್ರಿಗೆ ಇಷ್ಟ ಆದಂಥ ಫುಡ್ ಮಾತ್ರ ಅವರು ಆರ್ಡರ್ ಮಾಡ್ತಾರೆ. ಸೊ ಅವರು ಏನು ಇಷ್ಟ ಆಗುತ್ತೋ ಅವರೇ ಆರ್ಡರ್ ಮಾಡ್ಕೋತಾರೆ. ಸೊ ನಾವು ಏನು ಹೇಳೋದಿಲ್ಲ. ಅಮ್ಮುಗೆ ದೋಸೆ ಇಷ್ಟ ಅಂತ ಹೇಳಿದ್ದು, ಹಾಗಾಗಿ ಅವಳು ಅದನ್ನು ಆರ್ಡರ್ ಮಾಡಿದ್ಲು. ಅಪ್ಪುಗಂತೂ ಇಡ್ಲಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವನು ಅದನ್ನು ಆರ್ಡರ್ ಮಾಡಿದ. ಇನ್ನು ನಾನು ಆರ್ಡರ್ ಮಾಡಿದ್ದೀನಿ. ನನಗೆ ರವೆ ದೋಸೆ ಬರುತ್ತಲ್ವ, ತುಂಬ ಸಖತ್ತಾಗಿರುತ್ತೆ. ಹಾಗಾಗಿ ಹೊರಗಡೆ ಏನಾದರೂ ಹೋದ್ವಿ ಅಂದರೆ ಸೊ ನಾನಂತೂ ರವೆ ದೋಸೆನೇ ಆರ್ಡರ್ ಮಾಡೋದು. ಇನ್ನು ನಮ್ಮ ಯಜಮಾನ್ರಂತೂ ಯಾವ ದೋಸೆನಾದರೂ ತಿಂತಾರೆ. ಫಸ್ಟು ನಾವೇನು ತಿಂತೀವೋ ಅದನ್ನು ನೋಡ್ಕೋತಾರೆ, ಅದಾದಮೇಲೆ ಅವರು ಡಿಫ್ರೆಂಟ್ ಆಗಿರೋದಂತ ಆರ್ಡರ್ ಮಾಡ್ತಾರೆ. ಇನ್ನು ಅವ್ರು ಯಾಕೆ ಡಿಫ್ರೆಂಟ್ ಆಗಿರೋದು ಆರ್ಡರ್ ಮಾಡ್ತಾರೆ ಗೊತ್ತಾ? ಸೊ ಹಂಚ್ಕೊಂಡು ತಿನ್ಬೋದು, ಆಮೇಲೆ ಟೇಸ್ಟ್ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅವರು ಕೂಡ ಬೇರೆ ಆರ್ಡರ್ ಮಾಡಿದರು. ಅವರು ಪನ್ನೀರ್ ದೋಸೆ ಇರುತ್ತಲ್ವ, ಅದನ್ನು ಆರ್ಡರ್ ಮಾಡಿದರು. ಅದನ್ನು ಕೂಡ ತುಂಬಾ ಸಖತ್ತಾಗಿತ್ತು. ಇನ್ನು ಅಲ್ಲಿ ನಾಷ್ಟ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಹೊರಗಡೆ shopping ಬಂದಿದ್ದೀವಿ. ಸೊ ನಾನು ಯಾವಾಗಲೂ ವಿಶಾಲ್ ಮೆಗಾ ಮಾರ್ಟ್ನಲ್ಲೇ ಶಾಪ್ ಮಾಡೋದು, ಯಾಕಂದರೆ ನನಗೆ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈಗ ಎಷ್ಟೋ ಸಾರಿ ನಾನು ಟಾಪ್ಗಳನ್ನೆಲ್ಲ ಹಾಕ್ಕೊಂಡಿದ್ದೀನಲ್ವ, ಸೊ ಇಲ್ಲಿದ್ದೇ ತೊಗೊಂಡಿರೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಆವಾಗವಾಗ ಆಫರ್ ಇರುತ್ತಲ್ವ, ಹಾಗಾಗಿ ಬಂದು ನೋಡ್ಕೊಂಡು ಹೋಗಿರ್ತೀವಿ. ನಮ್ಮದು ನಂಬರೆಲ್ಲ ಕೊಟ್ಟಿರ್ತೀವಲ್ವ, ಅದಕ್ಕೆ ಮೆಸೇಜ್ ಕೂಡ ಬರುತ್ತೆ, ಇವತ್ತಿನ ಡೇ ಇದು ಆಫರ್ ಇದೆ, ಸೊ ಇದು ಆಫರ್ ಇದೆ ಅಂತೇಳಿ. ಡ್ರೆಸ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಟಾಪ್ ಆಗಿರ್ಬೋದು, ಮನೆ ಬೇಕಾಗಿರುವಂಥ ದಿನಸಿ ಆಗಿರ್ಬೋದು, ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ನಾನು ಯೂಸ್ವಲಿ ಇಲ್ಲೇ ಬರ್ತೀವಿ. ಇನ್ನೊಂದು ಏನಂತಂದರೆ, ನನ್ನ ಮೈಂಡಲ್ಲಿರುವಂತಹ ಯಾವುದೇ ಡ್ರೆಸ್ ಆಗಿರಬಹುದು, ಟಾಪ್ ಆಗಿರ್ಬೋದು, ಬಂದ ತಕ್ಷಣ ಸಿಗುತ್ತಲ್ವ, ಹಾಗಾಗಿ ತುಂಬ ಖುಷಿಯಾಗುತ್ತೆ. ಇನ್ನು ಟಾಪಿಗಾಗಿ ನಾವು ಎಷ್ಟೋ ಸರಿ ಹೊರಗಡೆ ಹುಡ್ಕಾಡ್ಕೊಂಡು ಹೋಗಿರ್ತೀವಿ, ಹುಡುಕಾಡ್ತೀವಿ ಕೂಡ, ಸಿಗೋದೇ ಇಲ್ಲ. ಕಲರ್ ಇದ್ದರೆ ಡಿಸೈನ್ ಇರೋದಿಲ್ಲ, ಡಿಸೈನ್ ಇದ್ದರೆ ಕಲರ್ ಇರೋದಿಲ್ಲ. ಸೊ ಈ ಥರ ಇರುತ್ತಲ್ವ, ಹಾಗಾಗಿ ಇಲ್ಲಿ ಬಂದರೆ ಸಾಕು, ಯಾವುದು ನೋಡೋ ಹಾಗಿಲ್ಲ. ಇನ್ನೂ ಚೆನ್ನಾಗಿರುವ ಕ್ವಾಲಿಟಿಯಲ್ಲಿ ಹಾಗೆ ಇನ್ನೂ ಚೆನ್ನಾಗಿರುವಂತಹ ಡಿಸೈನಲ್ಲಿ ಬಂದಿರುತ್ತೆ. ಸೊ ನನಗೆ ಇಷ್ಟ ಆಗಿಬಿಡುತ್ತೆ ತಕ್ಷಣ. ಹಾಗಾಗಿ ಕೆಲವೊಂದು ಶಾಪಿಂಗನ್ನು ಮಾಡಿದ್ದೀನಿ. ಇನ್ನು ಅಪ್ಪುಗೆ ಶೂಸ್ ಬೇಡ್ತಾ ಇದ್ದ, ಅವನು ಕೂಡ ಶಾಪ್ ಮಾಡಲಿ ಅಂಥೇಳಿ ಕರ್ಕೊಂಡು ಬಂದಿದ್ದೀನಿ. ಬಟ್ ಅವನಿಗೆ ಅಲ್ಲಿ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಅವನು ಕೂಡ ಸರ್ಚ್ ಮಾಡ್ತಾ ಇದ್ದ. ಅವನಿಗೆ ಯಾವತ್ತು ತೊಗೋಬೇಕು ಅಂತ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಅವನ ಮೈಂಡಲ್ಲಿ ಬೇರೆ ಇತ್ತಲ್ವ, ಹಾಗಾಗಿ ನಾನು ಇದನ್ನೇ ತಗೋ ಅದನ್ನೇ ತಗೋ ಅಂತೇಳಿ ಇಲ್ಲಿ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಅವನಿಗೆ ಇಷ್ಟ ಆಗಬೇಕು. ಹಾಗಾಗಿ ಅವನಿಗೆ ಎಲ್ಲಿ ಇಷ್ಟ ಆಗ್ತಾಯಿಲ್ಲ, ನಾನು ಬೇರೆ ಕಡೆ ತೊಗೋತೀನಿ ಅಂತ ಹೇಳ್ತಾ ಇದ್ದ. ಸೊ ನಿನ್ನ ಇಷ್ಟಪ್ಪ ಅಂತ ಹೇಳಿ ಕೆಲವೊಂದು ತೋರಿಸಿದ್ದೀನಿ. ಹಾಗಾಗಿ ಅಲ್ಲಿ ಇಷ್ಟಪಟ್ಟೇ ಇಲ್ಲ ಅವನು. ಇನ್ನು ಮಕ್ಕಳಿಗಂತೂ ಹಠ ಮಾಡೋ ಬುದ್ಧಿ ಇಲ್ಲವೇ ಇಲ್ಲ, ಯಾಕಂದರೆ ಅವರು ಅರ್ಥ ಮಾಡ್ಕೊಳ್ತಾರೆ. ನಾನು ಏನೂ ರಿಸ್ಟ್ರಿಕ್ಷನ್ ಹಾಕಲ್ಲಲ್ವ, ಹಾಗಾಗಿ ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ಳಿ, ಇಷ್ಟ ಇಲ್ಲದೆ ಹೋದರೆ ಬಿಡಿ, ಸೊ ಏನಾರೇ ಮಾಡ್ಕೊಳ್ಳಿ ಅಂತೇಳಿ ಹೇಳಿರ್ತೀನಿ. ಹಾಗಾಗಿ ಅವರು ಕೂಡ ಯೋಚನೆ ಮಾಡಿಬಿಟ್ಟೇ ತೊಗೊಳ್ತಾರೆ. ಇನ್ನು ಅದಾದಮೇಲೆ ಇಲ್ಲಿ ಪ್ಲ್ಯಾಟ್ಗಳು ನೋಡ್ತಾ ಇದ್ದೀರಲ್ವ, ಪ್ಲ್ಯಾಂಟು. ಸೊ ನನಗಂತೂ ಈ ಪ್ಲ್ಯಾಂಟ್ ತುಂಬಾ ಇಷ್ಟ ಆಯಿತು. ಇದರ ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್. ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ಅನಿಸ್ತು. ಬಟ್ ನಾವು ಹೊರಗಡೆ ಬಂದಿರೋದು ಬೇರೆ shopping ಮಾಡೋದಕ್ಕಲ್ವ, ಜಸ್ಟ್ ನೋಡಿದ್ದೀನಿ ಯಾವ ರೀತಿಯಾಗಿ ಇರುತ್ತೆ ಹೊರಗಡೆ, ಎಲ್ಲಿ ರೇಟ್ ಆದರೂ ನೋಡಿದ್ರೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅನ್ನೋದನ್ನು ಕೂಡ ಗೊತ್ತಾಗುತ್ತೆ. ಇನ್ನು ಅಲ್ಲಿಂದ ಬಂದುಬಿಟ್ಟು ಇನ್ನು ಮನೆಗೆ ಸ್ವಲ್ಪ ದಿನಸಿ ಬೇಕಾಗಿತ್ತು, ಹಾಗೆ ಮನೆಗೆ ಕೆಲವೊಂದು ಐಟಮ್ಸ್ ಕೂಡ ಬೇಕಾಗಿತ್ತು. ಅದನ್ನು ಸರ್ಚ್ ಮಾಡ್ತಾಯಿದ್ದೀನಿ. ಬಟ್ ನಾನು ಪ್ಲಾಸ್ಟಿಕೆಲ್ಲ ಬಳಸೋದು ಸ್ವಲ್ಪ ರೇರು, ಹಾಗಾಗಿ ನಾನು ಅಂದ್ಕೊಂಡಿರುವಂತಹ ಕೆಲವೊಂದು ವಸ್ತುಗಳು ಪ್ಲಾಸ್ಟಿಕಲ್ಲಿರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡಿರ್ತೀನಿ ಅಷ್ಟೇ. ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇರಬೇಕಲ್ವ, ಪ್ಲಾಸ್ಟಿಕ್ಕಿಗೆಲ್ಲ ಅಮೌಂಟ್ ಹಾಕೋದು ನನಗೆ ವೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಪ್ಲಾಸ್ಟಿಕ್ಕನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಗ್ಲಾಸ್ ಇರೋದನ್ನು ತೊಗೊಳ್ತಾ ಇರ್ತೀನಿ. ಇನ್ನು ಇಲ್ಲಿ shopping ಎಲ್ಲ ಮುಗೀತಲ್ವ, ಸೊ ಇನ್ನು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಈ ಬ್ಲಾಗು ನಾನು ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಜಸ್ಟ್ shopping ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಬಂದಮೇಲೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದೆ, ಯಾಕಂದರೆ ತುಂಬ ತಲೆ ನೋಯಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಟೀ ಮಾಡಿಕೊಂಡು ಕುಡಿದು, ಸೊ ಈಗ ಮಧ್ಯಾಹ್ನ ಅಡುಗೆ ಮಾಡ್ಕೋಬೇಕಲ್ವ, ಹಾಗೆ <coughs> ಅಡುಗೆ ಕೂಡ ಇಟ್ಟಿದ್ದೀನಿ. ಸೊ ಊರಿಂದ ಬಂದಮೇಲೆ ಗಂಟ್ಲು ಸಿಕ್ಕಾಪಟ್ಟೆ ಕೆಟ್ಟು ಹೋಗ್ಬಿಟ್ಟಿದೆ, ವಾಯ್ಸೇ ಬರ್ತಾಯಿಲ್ಲ. ಸೊ ಆದರೂ ಕೂಡ ಸ್ವಲ್ಪ ರಫ್ ಆಗಿ ಕೇಳಿಸ್ತಾ ಇದೆ. ಸೊ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಆದರೂ ಕೂಡ ಸೊ ರಿಕವರ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಈಗ ಅಡುಗೆ ಕೂಡ ಮಾಡ್ಕೋಬೇಕಲ್ವ, ಸೊ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ರೈಸಿಗೆ ಇಟ್ಟಿದ್ದೀನಿ ಚಿತ್ರಾನ್ನ. ಸೊ ಬಂದಮೇಲೆ ಅಡುಗೆ ಮಾಡ್ಕೊಳ್ಳೋದಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಆದರೂ ಮನೆ ಫುಡ್ಡು ಮನೆ ಫುಡ್ ಅಲ್ವಾ, ಹೊರಗಡೆ ಎಷ್ಟೇ ತಿಂದ್ರೂ ಮನೆ ಫುಡ್ಡು ಥರ ಹೊರಗಡೆ ಫುಡ್ ಆಗೋದಿಲ್ಲ. ಸೊ ಅವರಿಗಂತೂ ನಡೆಯೋದಿಲ್ಲ ಹೊರಗಡೆ ಫುಡ್ಡು. ಸೊ ಹಾಗಾಗಿ ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ನಾನು ಏನು ತೊಗೊಂಡು ಬಂದಿದ್ದೀನಿ, ಹಾಗೆ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಸೊ ಮನೆಗೆ ಸ್ವಲ್ಪ ರೇಷನ್ ಬೇಕಾಗಿತ್ತು, ಹಾಗೆ ಕೆಲವೊಂದು ಬಟ್ಟೆ ಕೂಡ ತೊಗೊಳ್ಬೇಕಾಗಿತ್ತು. ಹೋದ್ಮೇಲೆ ಇಷ್ಟ ಆಯಿತು ತೊಗೋಬೇಕು ಅಂತ ಅಂದ್ಕೊಂಡು ಸೊ ತೊಗೊಂಡ್ವಿ. ನಾವು ಯಾವಾಗಲೂ ಮೋರಲ್ಲೇ ಪರ್ಚೇಸ್ ಮಾಡ್ತೀವಲ್ವ, ಹಾಗೆ ಕೆಲವೊಂದು ಪಾಯಿಂಟ್ಸ್ ಕೂಡ ಕೂಡ ಇತ್ತು. ಹಾಗೆ ಆಫರ್ ಇದೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವೆಲ್ಲರೂ ಹೋಗಿ ಸೊ ಕೆಲವೊಂದು ಮನೆಗೆ ಬೇಕಾದಂಥ ದಿನಸಿಗಳನ್ನು ತೊಗೊಂಡು ಬಂದಿದ್ದೀವಿ. ಆಲ್ರೆಡಿ ಸ್ವಲ್ಪ ಸ್ವಲ್ಪ ದಿನಸಿ ಇದೆ ಅಲ್ವಾ, ಸೊ ಈ ಮಂತಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಸುಮ್ಮನೆ ಇಟ್ಬಿಟ್ಟು ವೇಸ್ಟ್ ಆಗಿಬಿಡುತ್ತೆ, ಹಾಗೆ ಹುಳ ಎಲ್ಲ ಹತ್ಬಿಡುತ್ತೆ. ಈಗ ಚಳಿಗಾಲ ಅಲ್ವಾ, ಹಾಗಾಗಿ ಜಾಸ್ತಿ ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಬೇಕೋ ಅಷ್ಟನ್ನೇ ನಾವು ತೊಗೊಂಡು ಬಂದು ಇಟ್ಕೋಬೇಕು. ಸೊ ಹಾಗಾಗಿ ಒಂದು ಮಂತಿಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬಂದಿದ್ದೀನಿ. ಸೊ ನಾನು ಏನು ತೊಗೊಂಡು ಬಂದಿದ್ದೀನಿ ಅದನ್ನೆಲ್ಲ ತೋರಿಸ್ತೀನಿ, ಓಕೆನಾ? ಸೊ ಇಷ್ಟೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಶಾಪಿಂದ ಬಂದ ಮೇಲೆ ಒಂದು ಸಾರಿ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಲಿಸ್ಟ್ ನೋಡಿ ಯಾವಾಗ ತೊಗೊಂಡಿದ್ದೀನಿ, ಹಾಗೆ ಏನೆಲ್ಲ ರೇಟ್ ಬಿದ್ದಿದೆ ಅಲ್ಲಿ ಕೂಡ ನೋಡಿರ್ತೀವಿ. ಬಟ್ ಆದರೂ ಒಂದೊಂದು ಮಿಸ್ ಆಗಿರುತ್ತಲ್ವ, ಹೋಗಿ ನಾವು ಮತ್ತೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ರಿಟರ್ನ್ ಏನು ಮಿಸ್ ಆಗಿದೆ ಅಂತ ಹೇಳಿದರೆ ಮತ್ತೆ ಅವರು ಕೂಡ ಹೋಮ್ ಡೆಲಿವರಿ ಮಾಡ್ತಾರೆ. ಹಾಗಾಗಿ ಬಂದ ಮೇಲೆ ಒಂದು ಸಾರಿ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಮನೆಗೆ ಬೇಕಾದಂಥ ದಿನಸಿ ಏನು ತೊಗೊಂಡು ಬಂದಿದ್ದೀನಿ ಅಲ್ವಾ, ಅದನ್ನು ತೋರಿಸ್ತೀನಿ. ಸೊ ಫಸ್ಟಿಗೆ ಅಮ್ಮಂದು ಕೋಲ್ಗೇಟ್ ತೊಗೊಂಡಿದ್ದೀನಿ, healthy smile for little teeth. ಇದು ಅವಳಿಗೆ ತುಂಬ ಇಷ್ಟ, ಹಾಗಾಗಿ ಸೊ ಇದನ್ನು ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ರೆ ಇದು ಸ್ಪೈಸಿ ನೂಡಲ್ಸ್ ತೊಗೊಂಡಿದ್ದೀನಿ, ಸ್ಪೈಸಿ ನೂಡಲ್ಸ್. ಆಮೇಲೆ ರವೆ ರವೆ ಪಾಕೆಟ್ ಇಡ್ಲಿ ಮಾಡೋದಕ್ಕಂತ ತೊಗೊಂಡಿದ್ದೀನಿ. ಇದು ಸಾಲ್ಟ್ ಪಾಕೆಟ್ ಇದೆ. ಹಾಗೆ ಹೆಡ್ ಆ್ಯಂಡ್ ಶೋಲ್ಡರ್ ಆಯಿಲ್, ದೀಪದ ಆಯಿಲ್. ಇದೊಂದು ಇದೊಂದು ಸಾಲ್ಟ್ ಪಾಕೆಟ್. ಆಮೇಲೆ ಬಿಸ್ಕೆಟ್ಸ್, ಎರಡು ಬಿಸ್ಕೆಟ್ಸ್, ವಿಮ್, ಅದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದು ಸಾಗೋ.
ಟೈಡ್. ಇದೊಂದು ನಿವೆ ಕ್ರೀಮ್ ತೊಗೊಂಡಿದ್ದೀನಿ. ಒಂದು ಅಗರಬತ್ತಿ, ಇವೆರಡು ಟೂತ್ ಪೇಸ್ಟ್. ಇದು ನೂಡಲ್ಸ್, ಅದು ಸ್ಪೈಸಿ ಇದೆ ಅಲ್ವಾ, ಹಾಗಾಗಿ ಇದು ಅಷ್ಟೇ ಮೀಡಿಯಮ್ ಇದೆ. ಎರಡು ಥರ ತೊಗೊಂಡಿದ್ದೀನಿ. ಒಂದೊಂದು ಸಾರಿ ಸ್ಪೈಸಿ ಇಷ್ಟಪಡ್ತಾರೆ, ಒಂದೊಂದು ಸಾರಿ ನಾರ್ಮಲಾಗಿ ಇಷ್ಟಪಡ್ತಾರೆ. ಹಾಗಾಗಿ ಇದೊಂದು ಕೆಚಪ್. ಇಷ್ಟು ದಿನಸಿ ಮನೆಗೆ ಬೇಕಾದಂಥ ಈ ಮಂತಿನ ದಿನಸಿ ತೊಗೊಂಡಿದ್ದೀನಿ. ನಮ್ಮದು ಪಾಯಿಂಟ್ಸ್ ಎಲ್ಲ ಸೇರಿಬಿಟ್ಟು ಒನ್ ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಆಗಿತ್ತು. ಸೊ ಅದು ಪಾಯಿಂಟ್ಸ್ ಎಲ್ಲ ಹೋಗ್ಬಿಟ್ಟು one thousand five hundred fifty six ಆಗಿಬಿಟ್ಟಿದೆ. ಸೊ ಇದು ಇಲ್ಲಿ ಕೂಡ ಒಂದು ಸ್ವಲ್ಪ ಇದೆ ನೋಡಿ. ಇದನ್ನು ಅಗರಬತ್ತಿ ಇದನ್ನು ಕೂಡ. ಸೊ ನಾನು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತೀನಿ. ಸೊ ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಆಗಾಗ ಸ್ವೀಟ್ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡೋದು. ಇದು ಒಂದು ಕೆ ಜಿ ಸ್ವಲ್ಪ ಕಮ್ಮಿ ಇದೆ, ಒಂದು ಕೆ ಜಿ ಏನಿಲ್ಲ. ರಿನ್ಸ್ ಸಾಬನ್ ಒಂದು ಕೆ ಜಿ ಒಂದು ಕೆ ಜಿ ಶುಗರ್ ತೊಗೊಂಡಿದ್ದೀನಿ. ಹಾಗೆ ಇದು ಅರ್ಧ ಕೆ ಜಿ ಅಕ್ಕಿ ಇದೆ. ಇದು ಏನು ಹೇಳ್ತೀವಲ್ಲ ಅಕ್ಕಿ, ಬಾಸುಮತಿ ಅಕ್ಕಿ. ಸೊ ನಾವು ಕುಲ್ಲಾನೇ ತೊಗೊಳ್ಳೋದು, ಹಾಗಾಗಿ ಒಂದು ಅರ್ಧ ಕೆ ಜಿ ಏನೋ ಇದೆ. ಇನ್ನೂ ಅದೇ ಮನೇಲಿ ಇದೆ ಅಲ್ವಾ, ಹಾಗಾಗಿ ಅರ್ಧ ಕೆ ಜಿ ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಇದೊಂದು ಸ್ಟಿಕ್, ಇದೊಂದು ಮನೆ ಒರೆಸೋದಕ್ಕೆ ತೊಗೊಂಡಿದ್ದೀನಿ. ಇದು ನನಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಅಲ್ಲಿ ಮಕ್ಕಳು ಇರ್ತಾರೆ, ನೀರು ಚೆಲ್ಲಿರ್ತಾರೆ. ಹಾಗೆ ಇದು ಹೇಳಬೇಕು ಅಂದರೆ ಕ್ಲೀನಿಂಗ್ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ತೊಗೊಂಡಿದ್ದೀನಿ. ಇದಕ್ಕೆ ಈ ಥರ ಹ್ಯಾಂಡಲ್ ಕೊಟ್ಟಿದ್ದಾರೆ, ನಾವು ಕೈಯಿಂದ ಹಿಂಡಬೇಕಾಗಿಲ್ಲ. ಸೊ ಅದು ಜಸ್ಟ್ ಈ ಥರ ನೀರಲ್ಲಿ ಅದ್ಬಿಟ್ಟು ಈ ಥರ ಇದು ಲಾಕ್ ಏನಿರುತ್ತಲ್ವ, ಇದನ್ನು ಮೇಲ್ಗಡೆ ಮಾಡಿಕೊಂಡ್ರೆ ಇದು ನೀರೆಲ್ಲ ಹೋಗ್ಬಿಟ್ಟು ಆಮೇಲೆ ಇದು ಏನಿರುತ್ತೆ ಸ್ವಲ್ಪ ಪ್ರೆಶ್ ಮಾಡಿಬಿಟ್ರೆ ಸೊ ಓಪನ್ ಆಗಿಬಿಡುತ್ತೆ, ನೀರೇನು ಇರೋದಿಲ್ಲ, ಆರಾಮ್ಸೆಯಾಗಿ ಕ್ಲೀನ್ ಮಾಡ್ಬೋದು. ಬ್ಯಾಕ್ ಪೇನ್ ಯಾರಿಗಿರುತ್ತಲ್ವ ಅದು ತುಂಬ ಯೂಸ್ ಆಗುತ್ತೆ ಅವರಿಗೆ. ಹಾಗೆ ಇದು ಬೇಕಾದರೆ ನಿಮಗೆ ಲೆಂತ್ ಕೂಡ ಮಾಡ್ಕೋಬೋದು, ಆಮೇಲೆ ಸೊ ಈ ಥರ ಚಿಕ್ಕದು ಕೂಡ ಮಾಡ್ಕೋಬೋದು. ಸೊ ಇದು ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ.
ಸೊ ಮನೆಗೆ ದಿನಸಿ ಹಾಕ್ಬಿಡೋದಕ್ಕೆ ಕೆಲವೊಂದು ಡಬ್ಬಿಗಳೆಲ್ಲ ಪ್ಯಾಕ್ ಆಗಿಬಿಟ್ಟಿತ್ತು. ಸೊ ಅವ್ರದ್ದು ಏನಾದರೂ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ ಈಗೆಲ್ಲ ಅಂದರೆ ಕಿಸ್ಮಿಸಿ, ಬಾದಾಮ್ ಇವೆಲ್ಲ ತರ್ತೀವಲ್ವ, ಹಾಗಾಗಿ ಮನೆಗೆ ಬೇಕಾದಂಥ ಕೆಲವೊಂದು ಕಾಳುಗಳನ್ನು ಹಾಕೋದಕ್ಕೆ ಡಬ್ಬಿಗಳು ಬೇಕಾಗಿತ್ತು. ಹಾಗಾಗಿ ಇವು ಸ್ವಲ್ಪ ಚಿ ಈ ಥರದ್ದು ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಈ ಥರ ನಾಲ್ಕು ಪೀಸಸ್ ಬರುತ್ತೆ ಇದರೊಳಗಡೆ. ಇದರ ರೇಟ್ ಬಂದುಬಿಟ್ಟು ಒನ್ ಹಾಂ ತ್ರೀ ನೈಂಟಿ ನೈನ್ ರುಪೀಸ್ ಇದು. ಇದು ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಹೊರಗಡೆ ಎಲ್ಲೋ ಕೇಳಿದ್ದೆ, ಬಟ್ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಮೇಲ್ಗಡೆ ಸ್ಟೀಲ್ ಪ್ಯಾಕಿಂಗನ್ನು ಮಾಡಿದ್ದಾರೆ. ಸೊ ಇದು ನಾನು ಬಿಚ್ಚಿ ತೋರಿಸ್ತೀನಿ ನೋಡಿ. ಈ ಥರ ನಾಲ್ಕು ಪೀಸ್ ಬರುತ್ತೆ. ಈ ಥರ ಹಾಕಿಡೋದಕ್ಕೆ ನನಗಂತೂ ತುಂಬಾ ಇಷ್ಟ, ಯಾಕಂದರೆ ಎಲ್ಲ ಕಾಣ್ಬಿಡುತ್ತಲ್ವ. ಸೊ ಸಲೀಸಾಗಿ ತೊಗೋಬೋದು. ಯಾವಾಗಲೂ ಸ್ಟೀಲ್ ಸ್ಟೀಲ್ ಅಂತ ಯೂಸ್ ಮಾಡ್ತಾ ಇದ್ರೆ ಸ್ಟೀಲ್ ಒಳಗಡೆ ಇರುತ್ತಲ್ವ, ಪ್ರತಿಯೊಂದು ತಗೋಬೇಕಾದ್ರೆ ಓಪನ್ ಮಾಡಿ ನೋಡಿ ಮತ್ತೆ ತಗೋಬೇಕು, ಒಳಗಡೆ ಏನಿದೆ ಏನಿಲ್ಲ ಅಂತೇಳಿ. ಸೊ ಜಲ್ದಿ ಆಗೋದಿಲ್ಲ. ಹಾಗಾಗಿ ಇದು ನಾಲ್ಕು ಪೀಸಿಂದ ತೊಗೊಂಡಿದ್ದೆ. ಸೊ ಈ ಥರ ಚೆನ್ನಾಗಿ ಅನಿಸ್ತು. ಸೊ ಇದು ನಾಲ್ಕು ಪೀಸ್ ಇದೆ ತ್ರೀ ನೈಂಟಿ ನೈನ್ ರುಪೀಸ್ಗೆ. ಹಾಗೆ ಇದರಲ್ಲಿ ಸ್ವಲ್ಪ ಚಿಕ್ಕದು ಕೂಡ ಒಂದು ಸಿಕ್ಸ್ ಸಿಕ್ಸ್ ಪೀಸಸ್ ಇರೋದನ್ನು ತಗೊಂಡಿದ್ದೀನಿ. ಇದೂ ನನಗೆ ತುಂಬ ಇಷ್ಟ ಆಯಿತು. ಏನಾದರೂ ಹಾಕಿಡೋದಕ್ಕೆ ಸ್ನ್ಯಾಕ್ಸು ಹಾಗೆ. ಸೊ ಕಿಚನ್ನಲ್ಲಿ ಒಂದೇ ಐಟಮ್ಸ್ ಅಂತ ಏನಿರೋದಿಲ್ಲ, ಭಾಳಷ್ಟು ಐಟಮ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಇದರಲ್ಲಿ ಏನೇನು ಹಾಕಿಡ್ತೀನಿ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಕಿಚನಲ್ಲಿ ಈ ಥರ ವೈಟ್ ಕಲರ್ನಲ್ಲಿ ಕಲರ್ ಕಲರ್ ಆಗಿರುವಂಥ ಕಾಳುಗಳನ್ನು ಹಾಕಿಟ್ರೆ ನೋಡೋದು ಕೂಡ ಅಷ್ಟೇ ಸೂಪರಾಗಿ ಕಾಣಿಸುತ್ತೆ. ಕಿಚನ್ ಒಂಥರ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಇದೊಂದು ಸಿಕ್ಸ್ ಪೀಸಸ್ ಇರುವಂಥದ್ದು ತೊಗೊಂಡಿದ್ದೀನಿ. ನಾನು ಅಂದರೆ ಭಾಳ ದಿನದಿಂದ ಹುಡುಕ್ತಾ ಇದ್ದೆ ಈ ಥರದ್ದು ಬಾಕ್ಸ್ಗಳು ಸಿಗ್ತಾ ಇರಲಿಲ್ಲ. ಇನ್ನೂ ಒಂದು ಬೇರೆ ಥರ ಪ್ಲ್ಯಾನ್ಸ್ ಇತ್ತು, ಬಟ್ ಆ ಥರ ಸಿಗಲಿಲ್ಲ, ಈ ಥರ ಸಿಕ್ಕಿದೆ. ಬಟ್ ಪರವಾಗಿಲ್ಲ, ಓಕೆ. ಇದ್ರದ್ದು ರೇಟ್ ಬಂದುಬಿಟ್ಟು ಎಷ್ಟಿದೆ ಅಂದರೆ ಒನ್ ನೈಂಟಿ ನೈನ್ ರುಪೀಸ್ ಇದೆ ಇದು. ಈ ಥರದ್ದು ಸಿಕ್ಸ್ ಪೀಸಿಗೆ ಒನ್ ನೈಂಟಿ ನೈನ್ ರುಪೀಸ್ ಇದೆ. ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು, ತೊಗೊಂಡಿದ್ದೀನಿ.
ಇದಿಷ್ಟು ಕಿಚನ್ ಐಟಮ್ಸ್.
ಇನ್ನು ಇದಿಷ್ಟು ಈ ಮಂತ್ ದಿನಸಿ. ಲಾಸ್ಟ್ ಟೈಮ್ ಹೋದಾಗ ಸ್ವಲ್ಪ ತೊಗೊಂಡು ಬಂದಿದ್ನಲ್ವ, ಹಾಗಾಗಿ ಈ ಮಂತು ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಇನ್ನು ಜಾಸ್ತಿ ತೊಗೊಂಡು ಬಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ವ. ಹಾಗಾಗಿ ಈ ಗ್ಲಾಸ್ ಪೀಸಸ್ಗಳಾಗಿರ್ಬೋದು, ಹಾಗೆ ಈ ಕೆ ಏರ್ ಕಂಟೆಂಟ್ ಬಾಕ್ಸ್ ಇರುತ್ತಲ್ವ, ಅದು ನನಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ನೋಡೋದಕ್ಕಿಂತಲೂ ಕೈಯಲ್ಲಿ ಹಿಡ್ಕೊಂಡು ನೋಡ್ತೀವಲ್ವ, ಆವಾಗ ಗೊತ್ತಾಗುತ್ತೆ ಇದು ಯಾವ ರೀತಿಯಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಏನೋ ಕ್ವಾಂಟಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಅಂತೇಳಿ ಅವಾಗ ಅನಿಸುತ್ತೆ. ಬಟ್ ನಾವು ತೋರಿಸ್ತೀವಲ್ವ, ನಿಮಗೆ ಅಷ್ಟೊಂದು ಫೀಲ್ ಬರಲ್ಲ, ಇದು ನಾರ್ಮಲ್ ಪ್ಲಾಸ್ಟಿಕ್ ಥರನೇ ಇದೆ ಅಂಥೇಳಿ ಅನಿಸ್ಬಿಡುತ್ತೆ. ಬಟ್ ಇದು ಪ್ಲಾಸ್ಟಿಕ್ ಒಳಗಡೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ, ಬ್ರ್ಯಾಂಡೆಡ್ನು ಕೂಡ ಅಲ್ವಾ. ಹಾಗಾಗಿ ಇನ್ನು ಮೇಲ್ಗಡೆ ಕ್ಯಾಪ್ ಇರುತ್ತಲ್ವ, ಅದನ್ನು ಕ್ಲೀನಾಗಿ ವಾಶ್ ಮಾಡ್ಬೋದು, ಅದನ್ನು ಕೂಡ ಓಪನ್ ಮಾಡಿಕೊಂಡು ವಾಶ್ ಮಾಡ್ಬೋದು. ಇನ್ನು ಪ್ರತಿಯೊಂದು ಕಾಳಾಗಿರ್ಬೋದು ಈ ಥರ ಹಾಕಿ ಕಿಚನಲ್ಲಿ ಸ್ಟೋರ್ ಮಾಡಿಟ್ಟಾಗ ನೋಡ್ತೀವಲ್ವ, ತುಂಬ ಚೆನ್ನಾಗಿ ಅನಿಸುತ್ತೆ. ಖಾಲಿ ಮಾಡಬೇಕೋ ಬೇಡವೋ ತೋ ಈ ಥರ ಫೀಲ್ ಬರುತ್ತೆ. ಇನ್ನು ಅಮ್ಮಂದು ಏನೇನು ಸ್ನ್ಯಾಕ್ಸ್ ಇರುತ್ತಲ್ವ ಅದನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ಇನ್ನು ಈ ಥರ ಸ್ನ್ಯಾಕ್ಸ್ಗಳನ್ನು ಹಾಕಿ ಮಕ್ಕಳಿಗೆ ಎಟ್ಕೋ ಥರ ಇಟ್ಟರೆ ನಾವು ಹೋಗದೇ ಇದ್ರೂ ಕೂಡ ಅವರಿಗೆ ಸಲೀಸಾಗಿ ತೊಗೊಂಡು ತಿಂತಾರೆ. ಮಮ್ಮಿ ಬಾ, ಪಪ್ಪ ಬಾ, ಸೊ ಈ ಥರ ಏನೂ ಕರೆಯೋದಿಲ್ಲ. ಹಾಗಾಗಿ ಈ ಥರ ಬಾಕ್ಸ್ನಲ್ಲಿ ಹಾಕಿ ಅವ್ರಿಗೆ ಈಸಿ ಆಗುತ್ತೆ, ನೋಡೋದು ಕಾಣಿಸುತ್ತೆ, ಇದು ಏನು ಇದು ಏನು ಅಂಥೇಳಿ ನಮ್ಮನ್ನು ಕರೆಯೋದಿಲ್ಲ. ಸೊ ಸಲೀಸಾಗಿ ಅವರೇ ಹೋಗಿ ತೊಗೊಳ್ತಾರೆ. ಇದನ್ನೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಇವರ ಸ್ನ್ಯಾಕ್ಸನ್ನೇ ಹಾಕಿ ಇಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. Because ಇನ್ನು ಮಕ್ಕಳಿಗೆ ತಿನ್ನಬೇಕಂತ ಮೂಡ್ ಯಾವಾಗ ಬರುತ್ತೋ ಗೊತ್ತೇ ಆಗೋದಿಲ್ಲ. ಸೊ ಅವ್ರ ಮೂಡ್ ತಕ್ಕಾಗೆ ನಾವು ಇಟ್ವಿ ಅಂದರೆ ಸಲೀಸಾಗಿ ತಿಂತಾರಲ್ವ. ಹಾಗಾಗಿ ಇನ್ನು ಫಸ್ಟಿಗೆ ತೊಗೊಂಡು ಬಂದ ತಕ್ಷಣ ಹಾಗೆ ಸ್ಟೋರ್ ಮಾಡಿ ಇಡಬಾರ್ದು, ಕ್ಲೀನಾಗಿ ವಾಶ್ ಮಾಡಿ ಸ್ವಲ್ಪ ಹೊತ್ತು ಡ್ರೈ ಆದಮೇಲೆ ಒಳಗಡೆ ಭಾಗ ಎಲ್ಲವನ್ನು ಕ್ಲೀನ್ ಮಾಡಬೇಕು. ಇನ್ನು ಎಲ್ಲ ಕ್ಯಾಪ್ಗಳನ್ನು ಓಪನ್ ಮಾಡಿ ಒಂದು ಫಿಫ್ಟಿ ಮಿನಿಟ್ಸ್ ಆದ್ರೂ ಇಡಲೇಬೇಕು. ಯಾಕಂದರೆ ಎಷ್ಟು ದಿನಗಳಾದಮೇಲೆ ಇದನ್ನು ಓಪನ್ ಮಾಡಿರ್ತೀವಿ, ಹಾಗೆ ಇದರೊಳಗಡೆ ಏನಾದರೂ ಡಸ್ಟ್ ಇರುತ್ತೆ, ಆಮೇಲೆ ಕೆಮಿಕಲ್ ಇರುತ್ತೆ. ಸೊ ಹಾಗೇ ಸ್ಟೋರ್ ಮಾಡಿ ಇಡಬಾರ್ದು. ನಾನು ವಾಶ್ ಮಾಡಿ ಒಂದು ಹದಿನೈದು ನಿಮಿಷ ಆದಮೇಲೆ ಸ್ಟೋರ್ ಮಾಡ್ತಾಯಿದ್ದೀನಿ. ಇನ್ನು ಖಾಲಿ ಬಾಟಲ್ ಇದೆ ಅಂದರೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಎಲ್ಲ ದಿನಸಿ ಹಾಕಿಟ್ಬಿಟ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನನಗೆ ಈ ಥರ ಕಲರ್ನಲ್ಲಿ ಕಲರ್ ಕಲರಾಗಿ ತುಂಬಿಡ್ತೀನಲ್ವ, ನನಗಂತೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳಿಗೆ ಕಿಚನ್ ಐಟಮ್ ತುಂಬ ಚೆನ್ನಾಗಿ ಕಂಡ್ರೇ ಅಡುಗೆ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ನಂತರ ಯಾರಿಗೆಲ್ಲ ಅನಿಸುತ್ತೆ, ನಿಮಗೂ ಕೂಡ ಹಾಗೆ ಅನಿಸುತ್ತಾ? ಹಾಗಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇನ್ನು ಕೆಲವೊಂದು ಐಟಮ್ಸನ್ನು ನಾನು ಗ್ಲಾಸ್ಗಳಲ್ಲಿ ಯೂಸ್ ಮಾಡ್ತೀನಿ, ಅದು ಹೆಲ್ತಿಗೆ ತುಂಬ ಒಳ್ಳೆಯದಲ್ವ. ಸೊ ತುಂಬ ಚೆನ್ನಾಗಿದೆ. ನೀವು ಕೂಡ ತೊಗೊಳ್ಳೋರಾದರೆ ಈ ಥರ ಬಾಕ್ಸಸ್ಗಳನ್ನು ತೊಗೊಳ್ಳಿ. ಸೊ ಬೇರೆ ಕಡೆ ಎಲ್ಲ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಬ್ರ್ಯಾಂಡೆಡ್ ನೋಡಿ ತೊಗೊಳ್ಳಿ, ಯಾಕಂದರೆ ಹೆಲ್ತ್ ಅಲ್ವಾ, ಹಾಗಾಗಿ. ಇನ್ನು ಈ ಬಾಕ್ಸಸ್ನಲ್ಲಿ ಕಲರ್ ಅಂತ ಹೇಳಬೇಕಾದ್ರೆ ಗೋಲ್ಡ್ ಬರುತ್ತೆ, ಇನ್ನು ಸಿಲ್ವರ್ ಕಲರ್ ಬರುತ್ತೆ, ಆಮೇಲೆ ಈ ಕಂಚು ಅಂತ ಹೇಳ್ತೀವಲ್ವ, ಸೊ ಕಂಚಿನಲ್ಲಿ ಕೂಡ ಕ್ಯಾಪ್ಗಳನ್ನು ಬರುತ್ತೆ. ನಿಮ್ಮ ಮನೆ ಯಾವ ಕಲರ್ನಲ್ಲಿದೆ, ಕಿಚನ್ ಯಾವ ಕಲರ್ನಲ್ಲಿದೆ, ಅದಕ್ಕೆ ನೀವು ಕರೆಕ್ಟಾಗಿ ಆರ್ಗನೈಸ್ ಮಾಡಬೇಕಾಗಿತ್ತು, ಲುಕ್ ಚೆನ್ನಾಗಿ ಬರಬೇಕಾಗಿತ್ತು ಅಂದರೆ ಆ ಕಲರ್ನಲ್ಲಿರುವಂಥ ಬಾಕ್ಸಸ್ಗಳನ್ನು ತಗೊಳ್ಳಿ. ನಾನು ಹೋದಾಗ ಬಟ್ ಗೋಲ್ಡ್ ಇತ್ತು, ಆಮೇಲೆ ಕಂಚು ಕೂಡ ಇತ್ತು, ಸಿಲ್ವರ್ ಕೂಡ ಇತ್ತಲ್ವ. ಸೊ ನಾನು ಯೂಸ್ವಲಿ ಸಿಲ್ವರೇ ಯೂಸ್ ಮಾಡ್ತೀನಿ, ನನಗೆ ಈ ಕಲರ್ ತುಂಬ ಇಷ್ಟ ಆಗಿಬಿಡುತ್ತೆ, ಹಾಗಾಗಿ ಇದನ್ನೇ ತಗೊಂಡಿದ್ದೀನಿ. ಇನ್ನು ಪೀಸಸ್ ಬಂದುಬಿಟ್ರೆ ಇದಕ್ಕಿಂತಲೂ ಒನ್ ಕೆ ಜಿ ಹಿಡಿಯೋಷ್ಟು, ಆಮೇಲೆ half K G, two K G, ಆಮೇಲೆ ಟೂ ಫಿಫ್ಟಿ ಗ್ರಾಮ್ಸ್, ಸೊ ಇಷ್ಟು ಕೆ ಇನ್ನು ಇಷ್ಟು ಕೆ ಜಿ ಹಿಡಿಯೋಷ್ಟು ಬಾಕ್ಸ್ಗಳು ಕೂಡ ಇತ್ತು. ಸೊ ಫೈನಲಿ ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು ಅಂತ. ಸೊ ನಿಮಗೂ ಬೇಕಾಯಿತು ಅಂದರೆ ಚೆಕ್ ಮಾಡಿ ತಗೊಳ್ಳಿ, ಓಕೆನಾ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಇದೇ ರೀತಿಯಾದಂಥ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.